Hi friends, welcome back to Aarti miss family vlogs ಚಾನಲ್ಗೆ welcome. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಸ್ಟಾರ್ಟ್ ಮಾಡ್ತಾ ಇರೋದು 8 ಗಂಟೆಗೆ ಫ್ರೆಂಡ್ಸ್. ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಅವರೆಲ್ಲ ರೆಡಿ ಆಗಿದೆ. ಇವಾಗ ಸ್ನಾನ ಎಲ್ಲ ಮುಗ್ದಿದೆ. ಇವಾಗ ನಿನ್ನೆ ನೈಟ್ ಹೋಮ್ವರ್ಕ್ ಮಾಡ್ಕೊಂಡಿದ್ದಾನೆ. ಅವೆಲ್ಲ ಬ್ಯಾಗಲ್ಲಿ ಏನು ಇಟ್ಕೊಂಡಿಲ್ಲ ಅವನು. ಲೇಟಾಗಿತ್ತು ಅವನಿಗೆ, 10-11 ಗಂಟೆ ಆಗ್ತಿತ್ತು. ಅಷ್ಟು ಗಂಟೆ ತನಕ ಹೋಮ್ವರ್ಕ್ ಮಾಡ್ಕೊಂಡಿದ್ದಾನೆ. ಇವಾಗ ಹಾಗೆ ಟಿವಿ ಹತ್ರ ಇಟ್ಟಿದ್ದನು ಎಲ್ಲ ಇಟ್ಕೊತಾ ಇದ್ದಾನೆ. ಇವಾಗ ಬ್ಯಾಗ್ ಪ್ಯಾಕ್ ನೋಡಿ ಎಷ್ಟು ಭಾರ ಫ್ರೆಂಡ್ಸ್ ಇವರಿಗೆ. ನಮಗೆ ಬೇರೆಯೇ, ಇವ್ರದ್ದು ಇವಾಗಿಂದ ಬೇರೆ ನೋಡಿ ಎಷ್ಟು ಭಾರ ಇವಾಗ. ಅದಕ್ಕೋಸ್ಕರ ನಾನು ಅವನಿಗೆ ಬಿಟ್ಟು ಬರಬೇಕು ನಾನು ಸ್ಕೂಲ್ ಹತ್ರ ಹೋಗಿ. ಇವಾಗ ಮಗಳು ಹೋಗಿದ್ದಾಳೆ, ಮಗ ಇನ್ನೂ ಅವನು ಲೇಟೇ ಮಾಡ್ತಾನೆ ಫ್ರೆಂಡ್ಸ್ ಡೈಲಿ. ಅವನಿಗೆ ನಾನು ಬಿಟ್ಟು ಬರಬೇಕು. ಒಂದೊಂದು ದಿವಸ ಹೋಗ್ತಾನೆ, ಬ್ಯಾಗು ಅಷ್ಟು ಭಾರ ಇಲ್ಲ ಇಲ್ಲ ಅಂದರೆ ಹೋಗ್ತಾನೆ, ಇಲ್ಲ ಅಂದರೆ ನಾನು ಬಿಟ್ಟು ಬರಬೇಕು ಅವನಿಗೆ. ಇವಾಗ ಹಾಲು ಮತ್ತು ಹಾರ್ಲಿಕ್ಸ್ ಕುಡ್ದಿದ್ದಾನೆ. ಕುಡಿದ್ಬಿಟ್ಟು ಇವಾಗ ಅವನಿಗೆ ರೆಡಿ ಆದಮೇಲೆ ನಾನು ಹೋಗಿ ಬಿಟ್ಟು ಬರಬೇಕು. ಬಿಟ್ಟು ಇವತ್ತು ಶುಕ್ರವಾರ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡೋದಿರುತ್ತೆ ಇವತ್ತು. ತುಂಬ ಕೆಲಸ ಆದರೂ ವ್ಲಾಗು ಹೇಗೆ ಮಾಡ್ತೀನೋ ಅನ್ನೋದು ಗೊತ್ತಿಲ್ಲ, ಏನೇನು ಯಾವ್ದು ಕೆಲಸ ಶೇರ್ ಮಾಡ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಅವನಿಗೆ ನೋಟ್ಬುಕ್ಸು ಖಾಲಿ ಆಗಿದೆ ಅಂತ ಫ್ರೆಂಡ್ಸ್ ಫುಲ್ ಹಠ ಮಾಡ್ತಾಯಿದ್ದಾನೆ. ನನಗೆ ಬೇಕು, ನನಗೆ ಇಸ್ಕೊಡ್ಬೇಕು ಅಂತ ಫುಲ್ ಅಳ್ತಾಯಿದ್ನು. ಅವನಿಗೆ ನಾನು ಅಲ್ಲಿ ಶಾಪು ಬಂದಿರ್ತಾವೆ ಫ್ರೆಂಡ್ಸ್, ಬೆಳಗ್ಗೆ ಒಂದೊಂದು ದಿವಸ ಬಂದಿರ್ತಾವೆ, ಒಂದೊಂದು ದಿವಸ ಇರಲ್ಲ. ನೋಡ್ತೀನಿ, ಇಲ್ಲೇ ಇಸ್ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ, ಸಂಜೆ ತಗೋತಾನೆ. ಇವಾಗ ಅವನಿಗೆ ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ತುಂಬ ಭಾರ ಇದೆ ಬ್ಯಾಗು, ತುಂಬ ಅಂದರೆ ತುಂಬ ಭಾರ ಇದೆ. ಅವನಿಗೆ ಬಿಟ್ಟು ಬಂದಾದಮೇಲೆ ಎಲ್ಲ ಕೆಲಸ ಇರುತ್ತಲ್ಲ, ಇನ್ನು ತುಂಬ ಕೆಲಸ ಇದೆ ಫ್ರೆಂಡ್ಸ್. ಅವನಿಗೆ ಬಿಟ್ಟು ಬಂದಾದಮೇಲೆ ಸಿಗ್ತೀನಿ ನಾನು ಫ್ರೆಂಡ್ಸ್. ಮತ್ತೊಮ್ಮೆ welcome back to Aarti miss family vlogs ಚಾನಲ್ಗೆ. ಹಾಗೆ ಬೆಳಗ್ಗಿನ ವಿಡಿಯೋ ಎಷ್ಟು 8 ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ. ಇವಾಗ ಮಕ್ಕಳೆಲ್ಲ ಹೋದಾದಮೇಲೆ ಮನೆ ಎಲ್ಲ ಪಾತ್ರೆ ಎಲ್ಲ ಜಾಸ್ತಿ ಇದ್ದು ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಮಿಕ್ಸಿ, ನನ್ನ ಹತ್ರ ಮಿಕ್ಸಿ ಹೋಗಿದೆ ಅಲ್ಲ ಫ್ರೆಂಡ್ಸ್, ಅದು ಡ್ಯಾಮೇಜ್ ಆಗಿದೆ, ಅದು ಬಿಸಾಕಿದ್ದೀನಿ ಅಂತ ಹೇಳಿದ್ನಲ್ಲ. ಇವಾಗ ಏನು ಮಾಡಿದ್ದೀನಿ ಅಂದರೆ, ಇವಾಗ ಅಕ್ಕಿ ಹಿಟ್ಟು ಬೀಸ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಮಕ್ಕಳು ದೋಸೆ ದೋಸೆ ಅಂತ ತುಂಬ ಅಂದರೆ ತುಂಬ ಕೇಳ್ತಾ ಇದ್ದಾರೆ. ನಾನೇನು ಮಾಡಿದ್ದೀನಿ ಅಂದರೆ, ಓನ್ಲಿ ಅಕ್ಕಿ ಹಿಟ್ಟು ಮತ್ತು ಅಡುಗೆ ಸೋಡಾ ಆ್ಯಡ್ ಮಾಡಿಬಿಟ್ಟು ನೆನೆಸಿ ಇಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಬರುತ್ತೋ ಅಂತ ನನಗೂ ಗೊತ್ತಿಲ್ಲ. ಆದರೆ ದೋಸೆ ಜೊತೆ ಆಲೂ ಮಾಡ್ಲಿಕ್ಕೆ ಬರುತ್ತಲ್ಲ ಫ್ರೆಂಡ್ಸ್, ಆಲೂ ಪಲ್ಯ ಮಾಡ್ಲಿಕ್ಕೆ ಬರುತ್ತಲ್ಲ, ಹಾಗಾಗಿ ದೋಸೆ ಕರೆಕ್ಟಾಗಿ ಬಂದರೆ ಆಲೂ ಪಲ್ಯ ಮತ್ತು ದೋಸೆ ಮಾಡಿಕೊಡ್ಬೇಕು ಅಂತ ಮಕ್ಕಳಿಗೆ ಡಿಸೈಡ್ ಮಾಡ್ತೀನಿ. ನೋಡೋಣ, ಇದು ಉಬ್ಬಿ ಬರುತ್ತೋ ಬರಲ್ಲ ಅನ್ನೋದು ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು, ಇದರಲ್ಲಿ ಏನೇನಿದೆ ಅಂದರೆ ಅದು ಕೂಡ ಹೇಳ್ತೀನಿ. ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಸಂಜೆ ದೋಸೆ ಬರುತ್ತೋ ಬರಲ್ಲ ಅನ್ನೋದು ನಾನು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಓನ್ಲಿ ಅಕ್ಕಿ ಹಿಟ್ಟು ತಿಂಬ ಅಂದರೆ ಅಡುಗೆ ಸೋಡಾ ಫ್ರೆಂಡ್ಸ್, ಇನ್ನೇನು ಇಲ್ಲ ಇದಕ್ಕೆ. ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ ಬರುತ್ತೋ ಬರಲ್ಲ ಅನ್ನೋದು. ಅದು ಮಿಕ್ಸಿ ಹೋಗಿದೆ ಫ್ರೆಂಡ್ಸ್, ಅದು ಗೊತ್ತಿಲ್ಲ ಯಾವಾಗ ತೊಗೋತೀನಂತ ನನಗೂ ಗೊತ್ತಿಲ್ಲ. ಇವಾಗ ಸ್ವಲ್ಪ ಅವ್ರಿಗೆ ಸಮಾಧಾನಗೋಸ್ಕರ ಬೇಕಲ್ಲ ಫ್ರೆಂಡ್ಸ್, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೋಡಾ ಆ್ಯಡ್ ಮಾಡಿದ್ದೀನಲ್ಲ, ನೋಡೋಣ ದೋಸೆ ಬರುತ್ತೋ ಬರಲ್ಲೋ ಅನ್ನೋದು ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾಯಿದ್ದೀನಿ. ಯಾವ ರೀತಿ ಬರುತ್ತೋ ಸಂಜೆ ಮತ್ತೆ ತೋರಿಸ್ತೀನಲ್ಲ ಫ್ರೆಂಡ್ಸ್. ಸಂಜೆ ನಿಮಗೆ ಮತ್ತೆ ದೋಸೆ ಮಾಡ್ಲಿಕ್ಕೆ ಬರುತ್ತೋ ಬರಲ್ಲೋ ಅನ್ನೋದು ಅದು ಕೂಡ ನೋಡೋಣ. ತುಂಬ ಜನ ಹಾಗೆ ಮಾಡ್ತಾರೆ ಫ್ರೆಂಡ್ಸ್. ನಾನು ಜನರದ್ದು ನೋಡಿ ಏನು ಮಾಡ್ತಾಯಿಲ್ಲ, ಆದರೆ ಈ ಅಕ್ಕಿ ಹಿಟ್ಟು ನನ್ನ ಹತ್ರ ಹಬ್ಬಕ್ಕೆ ನಾನು ಅಕ್ಕಿ ಹಿಟ್ಟೇನು ಬೀಸ್ಕೊಂಡು ಬಂದಿದ್ದೀನಲ್ಲ, ಹಾಗಾಗಿ ಸ್ಟಾಕ್ ತುಂಬಾ ಇದೆ ಫ್ರೆಂಡ್ಸ್. ನೋಡೋಣ ಬರುತ್ತೋ ಬರಲ್ಲ. ಒಂದು ಸ್ವಲ್ಪ ಒಂದು ಸರ್ತಿ ನೋಡಿದ್ರೆ, ಇವಾಗ ಒಂದು ಸರ್ತಿ ಪ್ರಯತ್ನ ಪಟ್ಟರೆ ನೋಡೋಣ, ಬಂದರೆ ಅದೇ ಫಾಲೋ ಮಾಡ್ಕೋಬೇಕು, ಇಲ್ಲ ಅಂದರೆ ಆದಷ್ಟು ಬೇಗ ಮಿಕ್ಸಿ ತೊಗೊಳ್ಬೇಕು. ಅದು ಡ್ಯಾಮೇಜ್ ಆಗಿದೆ, ಬಿಸಾಡಿದ್ದೀನಿ. 2 ಸಲ ರಿಪೇರಿ ಆಗಿದೆ, ಆದರೂ ವರ್ಕ್ ಆಗಿಲ್ಲ ಫ್ರೆಂಡ್ಸ್ ಅದು. ಅದಕ್ಕೆ ಕೋಪದಿಂದ ಬಿಸಾಡಿಬಿಟ್ಟಿದ್ದೀನಿ. ಕಚರ ಬರುತ್ತಲ್ಲ ಗಾಡಿ, ಅದರಲ್ಲಿ ಬಿಸಾಡಿದ್ದೀನಿ. ಇವಾಗ ಇದು ದೋಸೆ ಬರುತ್ತೋ ಬರಲ್ಲೋ ಅನ್ನೋದು ನನಗೂ ಗೊತ್ತಿಲ್ಲ. ನೋಡೋಣ, ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೋತೀನಿ, ಸ್ವಲ್ಪ ಜಾಸ್ತಿನೇ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಸೋಡಾ ಆ್ಯಡ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಡಿಪೆಂಡಿಂದ ಹೇಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ ಸಿಗ್ತೀನಿ ನಾನು ನಿಮಗೆ. ಒಂದೇ ಕೈಯಿಂದ ಆಗಲ್ಲ, ಇಲ್ಲಾಂದ್ರೆ ನೋಡಿ ಈ ಥರ ಗಂಟು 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 ಒಂದು ಕೈಯಿಂದ ಮಿಕ್ಸ್ ಮಾಡಿದ್ರೆ ಈ ಥರ ಗಂಟು ಗಂಟು ಕೂಡುತ್ತೆ. ಓಕೆನಾ ಫ್ರೆಂಡ್ಸ್, ಮಿಕ್ಸ್ ಮಾಡಿಬಿಟ್ಟು ಸಿಗ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಪೂರ್ತಿ ಮಿಕ್ಸ್ ಆಯಿತು. ನೋಡಿ ಈ ಥರ ಈ ಹದಕ್ಕೆ ಒಂದು ಮಿಕ್ಸ್ ಮಾಡಿದ್ದೀನಿ. ನೋಡೋಣ, ಮುಚ್ಚಿಟ್ಟು ಬಿಡಬೇಕು. ಉಬ್ಬಿ ಬರುತ್ತೋ ಬರಲ್ಲೋ ಅನ್ನೋದು ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಈ ಥರ ಇದು ಕರೆಕ್ಟಾಗಿ ದೋಸೆ ಬಂದರೆ ನಾನು ಇದೇ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಮಿಕ್ಸಿ ಸ್ವಲ್ಪ ಲೇಟಾಗಿ ತೊಗೊಂಡ್ರು ನಡೆಯುತ್ತೆ. ಮಕ್ಕಳು ತುಂಬ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್, ದೋಸೆ ದೋಸೆ ಅಂತ. ಅವರಿಗೋಸ್ಕರ ಟ್ರೈ ಮಾಡಬೇಕು. ಸ್ವಲ್ಪ ವೇಸ್ಟು, ಹಿಟ್ಟು ವೇಸ್ಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಪ್ರಯತ್ನ ಪಡ್ತಾಯಿದ್ದೀನಿ. ಗೊತ್ತಿಲ್ಲ, ನೋಡೋಣ. ನೋಡಿ, ಕರೆಕ್ಟಾಗಿ ಇವಾಗ ಗಂಟು ಗಂಟು ಎಲ್ಲೂ ಇಲ್ಲ ನೋಡಿ, ಈ ಥರ ಕಲಸಿದ್ದೀನಿ. ಇವಾಗ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಮುಚ್ಚಿಟ್ಟಾದಮೇಲೆ ಮತ್ತೆ ಸಂಜೆ ಏನು ದೋಸೆ ಮಾಡ್ಲಿಕ್ಕೆ ತೆಗಿತೀನಲ್ಲ, ಆವಾಗ ನೋಡೋಣ ಯಾವ ರೀತಿ ದೋಸೆ ಬರುತ್ತೆ. ಇನ್ನೂ ಪೂಜಾದು ಮಾಡ್ಕೊಳ್ಳೋದಿದೆ ಫ್ರೆಂಡ್ಸ್, ಪೂಜಾದು ಮಾಡೋದಿದೆ. ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗಬೇಕು. ಇದೆಲ್ಲ ಮುಚ್ಚಿಟ್ಬಿಟ್ಟು ಇದೆಲ್ಲ ಮನೆಯೆಲ್ಲ ಏನು ಮನೆ ಮನೆ ಒರೆಸ್ಕೋಬೇಕು ಫ್ರೆಂಡ್ಸ್. ಕೆಲಸ ತುಂಬ ಇದೆ. ಆದರೂ ಇವಾಗ ದಿನೇ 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 ಒಂದು ದಿನಕ್ಕೆ ಒಂದು ಸರ್ತಿ ಆದರೂ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್ ಮಕ್ಕಳು. ಅವ್ರಿಗೆ ಅವ್ರ ಮಾತು ಕೇಳಿ ತುಂಬ ಒಂಥರ ನೋವಾದಂಗೆ ಆಗ್ತಾಯಿದೆ. ಅದು ಏನಾಯ್ತವನೋ ಫ್ರೆಂಡ್ಸ್, ವೈರ್ ಕಟ್ ಆಗ್ತಾನೇ ಇತ್ತು ಮತ್ತೆ ಮತ್ತೆ. ಹಳೆ ಮಿಕ್ಸಿ ಅದು ಕೋಪದಿಂದ ಬಿಸಾಡ್ಬಿಟ್ಟಿದ್ದೀನಿ. ಇವಾಗ ತೊಗೊಳ್ಬೇಕು, ಆದಷ್ಟು ಬೇಗ ತೊಗೊಳ್ತೀನಿ ಚೆನ್ನಾಗಿರೋದು. ನೋಡಿ, ಇವಾಗ ಕರೆಕ್ಟ್ ಒಂದು ಹದಕ್ಕಾಗಿದೆ. ತುಂಬ ಸೋಡಾ ಅಂದರೆ ಅಡುಗೆ ಸೋಡಾ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅಕ್ಕಿ ಹಿಟ್ಟು, ಅಡುಗೆ ಸೋಡಾ, ಇದಕ್ಕೆ ಬಿಟ್ಟು ಏನೂ ಆ್ಯಡ್ ಮಾಡಿಲ್ಲ ನಾನು. ಕೈ ವಾಶ್ ಮಾಡ್ತೀನಿ. ಇವಾಗ ಒಂದು ಪಾತ್ರೆ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್ ಇದಕ್ಕೆ. ನೋಡಿ, ಈ ಥರದ್ದು ಪಾತ್ರೆ ಮುಚ್ಚಿಟ್ಬಿಡ್ತೀನಿ. ಉಬ್ಬಿ ಬಂದ್ರೂ ನೋ ಪ್ರಾಬ್ಲಮ್. ಇದು ಸ್ವಲ್ಪ ಈ ಥರ ಇದೆಯಲ್ಲ ಫ್ರೆಂಡ್ಸ್ ಪಾತ್ರೆ, ಅದಕ್ಕೆ ಈ ಥರ ಮುಚ್ಚಿಟ್ಬಿಡ್ತೀನಿ. ಸಂಜೆವರೆಗೂ ನೋಡೋಣ. ನಾನು ಎಷ್ಟು ಗಂಟೆಗೆ ನೆನೆ ಹಾಕ್ತಾ ಇದ್ದೀನಿ ಅಂದರೆ 10:30 ಆಗ್ತಾಯಿದೆ ಫ್ರೆಂಡ್ಸ್ ಇವಾಗ ಟೈಮು. 10:30ಗೆ ನೆನೆ ಹಾಕ್ತಾ ಇದ್ದೀನಿ. ಒಂದು 5 ಅವರ್ ಆದರೂ ಇರಬೇಕಿದು. ಇವಾಗ ಮುಂದಿನ ಕೆಲಸ ಏನು ಅಂತಂದರೆ ಎಲ್ಲ ಮನೆ ಒರೆಸ್ಕೋಬೇಕು ಫ್ರೆಂಡ್ಸ್. ಮನೆಗೆ ಡೋರ್ ಬಂದ್ ಮಾಡಿದ್ದೀನಿ. ಮನೆಯೆಲ್ಲ ಒರೆಸ್ಕೋಬೇಕು. ಮನೆಯೆಲ್ಲ ಒರೆಸ್ಕೊಂಡಾದಮೇಲೆ ಸಿಗ್ತೀನಿ. ಪೂಜಾ ಮತ್ತು ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗಬೇಕು. ಕೆಲವೊಬ್ಬರು ಅಂತಿರ್ಬೇಕು, ಒಂದೇ ರೂಮಲ್ಲಿ ಹೆಂಗಪ್ಪ ಇರ್ತಾರೆ ಇವರು ಅಂತ ಅನ್ಕೋತಿರ್ಬೇಕು. ಆದರೆ ರೂಢಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಏನು ಮಾಡಲಿಕ್ಕಾಗಲ್ಲ. ಇದು ಸಿಟಿ, ಇದು ನಮಗೆ ಎಷ್ಟು ಅಮೌಂಟ್ ಬರುತ್ತೋ ಅಷ್ಟರಲ್ಲೇ ಇರಬೇಕಾಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ತುಂಬ ಜನರ ಕ್ವಶನ್ ಇದು. ಅದು ಕ್ವಶನ್ಗೆ ನಾನು ಆನ್ಸರ್ ಯಾವತ್ತು ಮಾಡ್ತೀನೋ ಅನ್ನೋದು ನನಗೂ ಗೊತ್ತಿಲ್ಲ, ಆದರೆ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಮತ್ತೆ ಸಿಗ್ತೀನಿ ನಾನು ನಿಮಗೆ.
ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ನಾನು ದೋಸೆ ಹಿಟ್ಟು ಕಲಸುವಾಗ ಅವಾಗ ಎಷ್ಟು 12 ಇಲ್ಲ 10 ಆಗಿತ್ತೇನೋ ಫ್ರೆಂಡ್ಸ್, 10, 10:30 ಅನ್ಕೋತೀನಿ. ಆವಾಗ ನಾನು ಹೇಳಿದ್ನಲ್ಲ ದೋಸೆ ಹಿಟ್ಟು ಕಲಸುವಾಗ ಮತ್ತೆ ಸಿಗ್ತೀನಂತ. ನಾನು ಪೂರ್ತಿ ಕೆಲಸ ಎಲ್ಲ ಆದಮೇಲೆ ನಾನು ಸ್ವಲ್ಪ ಫುಲ್ಲು ಸುಸ್ತಿ ಸುಸ್ತಿ ಆಗ್ತಾಯಿದ್ದೆ ಫ್ರೆಂಡ್ಸ್. ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಮನೆ ಪೂಜೆ ಮಾಡಿ ಬಟ್ಟೆ ಎಲ್ಲ ಒಗೆದು ಮನೆ ಒರೆಸ್ಕೊಂಡು ಎಲ್ಲ ಸಿಗ್ತೀನಿ ಅಂತ ಹೇಳಿದ್ನಲ್ಲ, ಫುಲ್ಲು ಸುಸ್ತಿ ಆಗ್ತಾ ಊಟ ಮಾಡಿ ಹಾಗೆ ನಿದ್ದೆ ಹತ್ಬಿಡ್ತು ಫ್ರೆಂಡ್ಸ್. ಇವಾಗ ಮಕ್ಕಳು ಬಂದಾದಮೇಲೆ ಎಚ್ಚರ ಆಯಿತು. ಇವಾಗ ಮಕ್ಕಳು ಬಂದಾದ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ನೋಡಿ, ಸಿಂಪಲಾಗಿ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಮಕ್ಕಳು ಕೂಡ ಬಂದರು, ಅವರು ಮತ್ತೆ ಇವಾಗ ಟ್ಯೂಷನ್ಗೆ ಹೋಗಬೇಕು. ನೋಡಿ ಪೂಜೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಹೂ ಸಿಕ್ಕಿಲ್ಲ ಫ್ರೆಂಡ್ಸ್, ಇವತ್ತು ನನಗೆ ಹೂ ಸಿಕ್ಕಿಲ್ಲ, ಸ್ವಲ್ಪ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಪೂಜೆ. ಇವಾಗ ಮಕ್ಕಳು ಟ್ಯೂಷನ್ಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅವ್ರದ್ದು ವಿಡಿಯೋ ಇವಾಗ ತಲೆ ಬಾಚ್ಕೊತಾ ಇದ್ದಾರೆ ನೋಡಿ. ಇವಾಗ ಟ್ಯೂಷನ್ ಸ್ಕೂಲಿಂದ ಬಂದು ಟ್ಯೂಷನ್ಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಇವರು ಟ್ಯೂಷನ್ಗೆ ಹಾಕಿದ್ದೀನಿ. ಈ ಟ್ಯೂಷನ್ದು ಸ್ವಲ್ಪ ಕೂಡ ಅವರಿಗೆ ಫ್ರೀಡಮ್ ಇರಬಾರ್ದು ಫ್ರೆಂಡ್ಸ್. ಇವಾಗ ಹಾಫು ದಸರಾ ತನಕ ಆಯ್ತು, ಮುಗ್ದೋಯ್ತಲ್ಲ. ಇವಾಗ ಫುಲ್ ಅವರು ಸ್ಟಡಿ ಜಾಸ್ತಿ ಗಮನ ಕೊಡಬೇಕು. ಏನಕ್ಕಂದರೆ ಸ್ವಲ್ಪ ಕೂಡ ಫ್ರೀ ಬಿಡಬಾರ್ದು ಅವರಿಗೆ. ನೈಟ್ ಹೋಮ್ವರ್ಕ್ ಮಾಡ್ಕೊಂಡು ಊಟ ಮಾಡಿ ಮತ್ತೆ ನಿದ್ದೆ ಮಾಡಬೇಕು. ಜಾಸ್ತಿ ಫ್ರೀ ಬಿಟ್ಟರೆ ಫುಲ್ ಓಡಾಡ್ತಾ ಇದ್ದಾರೆ ಆ ಕಡೆ ಈ ಕಡೆ. ನೋಡಿ ನಮ್ಮ ಬಡವರ ಮನೆ ಹೆಂಗಿದೆ ಫ್ರೆಂಡ್ಸ್, ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೈಟ್ ದೋಸೆ ನೆನೆ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಅದು ಯಾವ ರೀತಿ ಬರುತ್ತೆ ಅಂತ ನಾನು ತುಂಬ ಕಾಯ್ತಾ ಇದ್ದೀನಿ. ಯಾವ ರೀತಿ ಬರುತ್ತೋ ಅಂತ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಇವರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬರೋದೇನಿಲ್ಲ, ಬ್ಯಾಗು ಅಲ್ಲೇ ಸ್ಕೂಲಲ್ಲೇ ಬಿಟ್ಟು ಬಂದಿದ್ದಾರೆ. ನಾನು ಬಾ, ನನ್ನ ಮಕ್ಕಳು ಬಾ ಬಾ ಕರೆದ್ರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ, ನಾವಾಗ ನಾವೇ ಹೋಗ್ತೀವಿ ಅಂದರೆ ಹೋಗ್ತಾರೆ ಅವರು. ನನ್ನ ಮಗನೇ ಕರೆಯೋದು ಫ್ರೆಂಡ್ಸ್, ಮಗಳು ಆಟೋ ಅವಳು ಟೆನ್ಷನ್ ಇಲ್ಲ, ಅವಳು ಹೋಗ್ತಾಳೆ. ನನಗೆ ಮಗನೇ ಸ್ವಲ್ಪ ಫುಲ್ ಸತಾಯಿಸ್ತಾನೆ. ಇಷ್ಟ ಇದ್ದರೆ ಅವನಾಗ ಅವನು ಹೋಗ್ತಾನೆ, ಇಲ್ಲಾಂದರೆ ನನಗೆ ಬಿಟ್ಟು ಬಾ ಅಂತ ಫುಲ್ ಹಠ ಮಾಡ್ತಾನೆ ಫ್ರೆಂಡ್ಸ್. ನಿಜ ಅವನು ಇನ್ನೂ ಭಯ, ಅವನಿಗೆ ಸ್ವಲ್ಪ ಭಯ. ಇಷ್ಟು ದಿವಸ ಇನ್ನೂ ಒಬ್ಬನೇ ಹೋಗೋಲ್ಲ ಅವನು, ಅವ್ರ ಅಕ್ಕ ಇದ್ರೇ ಜೊತೆಗೆ ಹೋಗೋದು. ಇವಾಗ ಅವರು ತಲೆ ಬಾಚ್ಕೊತಾ ಇದ್ದಾಳೆ. ಇವಾಗ ಒಂದು ಸ್ವಲ್ಪ ಊಟ ಮಾಡಿ ಹೋಗ್ತಾಳೆ. ಇಬ್ಬರು ಊಟ ಮಾಡಿ ಹೋಗ್ತಾರೆ ಟ್ಯೂಷನ್ಗೆ. ಮತ್ತು ಇವಾಗ ನಾನು ಅವ್ರು ಹೋದಾದ್ಮೇಲೆ ತಲೆ ಬಾಚ್ಕೊಂಡು ಮನೆ ಕೆಲಸ ಮಾಡಿ ಮತ್ತೆ ಸಂಜೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನೈಟು ಬಗಾರ ಜೀರಾ ರೈಸ್ ಮಾಡಾದಮೇಲೆ ಸಿಕ್ಕಿದ್ದೀನಿ ನೋಡಿ. ಇವಾಗ ಜೀರಾ ರೈಸ್ ಆಲ್ರೆಡಿ ಮಕ್ಕಳಿಗೆ ಊಟಕ್ಕೆ ಕೊಟ್ಟಿದ್ದೀನಿ. ಜೀರಾ ರೈಸ್ ಅಂದರೆ ಆಲೂ ಮತ್ತು ಬಿನೀಸ್ ಮತ್ತು ಚಕ್ಕೆ, ಲವಂಗ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ರೈಸು. ಬಗರ್ ಜೀರಾ ರೈಸು ಅಂದರೆ ವೆಜಿಟೇಬಲ್ ಜಾಸ್ತಿ ನಾವು ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಕ್ಯಾಪ್ಸಿಕಮ್ ಇದ್ದಿರಲಿಲ್ಲ. ಹಾಗಾಗಿ ಇವಾಗ ಅವರಿಗೆ ಊಟ ಕೊಟ್ಟು ನಾನು ದೋಸೆ ಯಾವ ರೀತಿ ಬರುತ್ತೋ ಅಂತ ನಾನು ನೋಡ್ತಾ ಇದ್ದೀನಿ ಫ್ರೆಂಡ್ಸು. ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ, ಯಾವ ರೀತಿ ಬರುತ್ತೋ ಅಂತ ಗೊತ್ತಿಲ್ಲ. ಇವಾಗ ನೋಡಿ ದೋಸೆ ಹಂಚಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಕಟ್ ಮಾಡಿ ಅದರದ್ದು ಎಣ್ಣೆ ಹಚ್ಲಿಕ್ಕೆ ಬೇಕಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಎಣ್ಣೆ ಹಚ್ಬಿಟ್ಟು ನೋಡಿ ಈ ರೀತಿ ಇದೇ ರೀತಿ ಫಾಲೋ ಮಾಡಬೇಕು. ಬ್ರಷ್ ತುಂಬ ಜನ ಏನು ಮಾಡ್ತಾರೆ, ಅದಕ್ಕೋಸ್ಕರ ಎಣ್ಣೆ ಸವರ್ಲಿಕ್ಕೋಸ್ಕರ ಒಂದು ಬ್ರಷ್ ಇಟ್ಕೊತಾರೆ ಫ್ರೆಂಡ್ಸ್. ಆ ಥರ ಬದಲು ಮನೆಯಲ್ಲೇ ಎಷ್ಟು ಚೆನ್ನಾಗಿ ಈರುಳ್ಳಿ ಚೆನ್ನಾಗಿರುತ್ತೆ, ಅದರಿಂದ ಸ್ಮೆಲ್ ಕೂಡ ದೋಸೆಗೆ ಅಂಟ್ಕೊಳ್ಳುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲೇ ಕಟ್ ಮಾಡೋದು ಬಿಟ್ಟು ಕಟ್ ಮಾಡಿ ಈ ಥರ ಮನೆಯಲ್ಲೇ ಈ ಥರ ರೆಡಿ ಮಾಡಿಕೊಂಡ್ರೆ ಮುಗ್ದೇ ಹೋಗುತ್ತೆ ಫ್ರೆಂಡ್ಸ್. ಇವಾಗ ನಾನು ಅದೇ ಥರ ಮಾಡ್ತೀನಿ, ಪ್ರತಿ ಯಾವಾಗಲೂ ದೋಸೆ ಮಾಡುವಾಗ ಇದೇ ಫಾಲೋ ಮಾಡೋದು. ಫಸ್ಟು ಟೈಮ್ ಆ್ಯಡು ಅಂದರೆ ಫಸ್ಟ್ ಟೈಮ್ ಪ್ರಯತ್ನ ಪಡ್ತಾಯಿದ್ದೀನಿ ಫ್ರೆಂಡ್ಸ್, ಓನ್ಲಿ ಅಕ್ಕಿ ಹಿಟ್ಟಿನಿಂದ. ಅದು ಬರುತ್ತೋ ಬರಲ್ಲ ಅಂತ ತುಂಬ ಅಂದರೆ ತುಂಬ ಕಾತುರದಿಂದ ಕಾಯ್ದಿದ್ದೆ. ಇವಾಗ ನೋಡಿ ಹೆಂಗೆ ಬರ್ತಾಯಿದೆ, ಯಾವ ರೀತಿ ಕಾಣಿಸುತ್ತೋ ಗೊತ್ತಿಲ್ಲ. ನೋಡಿದ್ರೆ ದೋಸೆ ಅಂತ ಅನ್ನಿಸ್ತಾನೆ ಇಲ್ಲ ಫ್ರೆಂಡ್ಸ್, ಇದು ಯಾಕೋ ಬೇರೆ ರೀತಿಯೇ ಕಾಣಿಸ್ತಾ ಇದೆ. ಒಂಥರ ಸುಮ್ಮನೆ ನೆನೆಸ್ಬಿಟ್ಟಲ್ಲ ಅಂತ ಫೀಲ್ ಆಗ್ತಾಯಿದೆ ನೋಡಿ. ಅದು ದೋಸೆ ಸ್ಮೆಲ್ಲೇ ಬರ್ತಿರಲಿಲ್ಲ ಫ್ರೆಂಡ್ಸ್, ಒಂಥರ ಆಯಿತು ಮನಸ್ಸಿಗೆ. ಇವಾಗ ನಾಳೆ ನಾನು ಹೆಂಗಾದರೂ ಮಾಡಿ ದೋಸೆ ಮಾಡಬೇಕು. ಮಿಕ್ಸಿ ಇಲ್ಲ ನನ್ನ ಹತ್ರ, ಅದು ಹೋಗಿದೆ. ಯಾರಾದರೂ ಇಲ್ಲಿ ಪಕ್ಕದ ಅಕ್ಕ ಬಲ್ಲಾದರೂ ಇಸ್ಕೊಂಡು ಮಾಡಲೇಬೇಕು ನಾನು. ಮಕ್ಕಳು ತುಂಬ ದೋಸೆ ದೋಸೆ ಕೇಳ್ತಾ ಇದ್ದಾರೆ. ಇದು ಸರಿಯಾಗಿ ಬರುತ್ತೋ ಬರಲ್ಲ ಸುಮ್ಮನೆ ನೋಡೋಣ ಅಂತ ಮಾಡಿದ್ದೀನಿ, ಆದರೆ ಬರ್ತಾಯಿಲ್ಲ ಫ್ರೆಂಡ್ಸ್. ಇದು ದೋಸೆ ಒಂಥರ ಅನ್ನಿಸ್ತು ತುಂಬ. ಈ ಥರ ಇನ್ನೊಂದು ಸರ್ತಿ ಟ್ರೈ ಅಂತೂ ಮಾಡಲ್ಲ ಫ್ರೆಂಡ್ಸ್. ವೇಸ್ಟು, ಅಕ್ಕಿ ಹಿಟ್ಟಿನಿಂದ ಮಾಡೋದು ವೇಸ್ಟು ಅಂತ ಇವಾಗ ಗೊತ್ತಾಯಿತು ಫ್ರೆಂಡ್ಸ್. ಇವಾಗ <laughs> ರಿಟರ್ನ್ ಮಾಡಲ್ಲ, ಎಲ್ಲ ವೇಸ್ಟ್ ಆಯಿತು. ಇವಾಗ ನಾಳೆ 100% ರಿಯಲ್ ದೋಸೆ ಮಾಡ್ತೀನಿ. ಇದು ಒಂದು ಸುಮ್ಮನೆ ಡೆಮೋ ನೋಡಿದೆ ಅಕ್ಕಿ ಹಿಟ್ಟಿನಿಂದ ಬರುತ್ತೋ ಅಂತ, ಆದರೆ ವೇಸ್ಟ್ ಆಯಿತು ಫ್ರೆಂಡ್ಸ್ ಎಲ್ಲ. ದಿನವಿಡೀ ಎಲ್ಲ ಕಾಯ್ದಿದ್ದು ಎಲ್ಲ ವೇಸ್ಟ್ ಆಯಿತು. ನೀವು ಈ ತಪ್ಪು ಮಾಡಬೇಡಿ ಫ್ರೆಂಡ್ಸ್. ನಾನು ತಪ್ಪು ಮಾಡಿ ಎಲ್ಲ ಹಿಟ್ಟೆಲ್ಲ ವೇಸ್ಟ್ ಮಾಡಿದೆ, ಗ್ಯಾಸ್ ಎಲ್ಲ ವೇಸ್ಟು ಹೋಯಿತು. ಈ ತಪ್ಪು ನೀವು ಮಾಡಬೇಡಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಂಥರ ಬೇಜಾರಾಯಿತು. ಈ ತಪ್ಪು ರಿಟರ್ನ್ ಮಾಡೋದಿಲ್ಲ ಫ್ರೆಂಡ್ಸ್. ಇವಾಗ ನಾಳೆ ಬೇರೆ ದೋಸೆನೇ ಮಾಡ್ತೀನಿ. ನನ್ನ ಮಕ್ಕಳಿಗೋಸ್ಕರ ಮಾಡೇ ಮಾಡಬೇಕಾಗುತ್ತೆ. ತುಂಬ ದಿವಸದಿಂದ ಕೇಳ್ಕೊತಾ ಇದ್ದಾರೆ. ಓಕೆ ಫ್ರೆಂಡ್ಸು, ಈ ತಪ್ಪು ರಿಟರ್ನ್ ನೀವು ಮಾಡಬೇಡಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗೋಣ. ಇನ್ನೂ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಹಿಟ್ಟಿತ್ತು, ಎಲ್ಲ ವೇಸ್ಟ್ ಆಯಿತು. ಇವಾಗ ಬಿಸಾಡ್ಬಿಡೋದೇ, ಇದು ವೇಸ್ಟು ಆಯಿತು.
ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್, ಆ ಥರ ಬಂದಿದೆ. ಬೇಜಾರಾಯಿತು ತುಂಬ. ಈ ಥರ ಅಂತೂ ಮತ್ತೆ ಪ್ರಯತ್ನ ಪಡಲ್ಲ, ಈ ಥರ ದೋಸೆ ಮಾಡೋದೇ ಇಲ್ಲ. ನೀವು ಕೂಡ ಮಾಡಬೇಡಿ ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಅಂತ ನೀವೇ ಈ ವಿಡಿಯೋ ಮೂಲಕ ನೋಡಿ. ತುಂಬ ಜನ ಪ್ರಯತ್ನ ಪಡ್ತಾರೆ, ಆದರೆ ನಾನು ರಿಟರ್ನ್ ಪ್ರಯತ್ನ ಪಡಲ್ಲ ಫ್ರೆಂಡ್ಸ್. ಇವಾಗ ಅವ್ರದ್ದು ಮಕ್ಕಳದೆಲ್ಲ ಊಟ ಆಯಿತು, ಇವಾಗ ನಾನು ಒಬ್ಬಳೇ ಊಟ ಮಾಡಬೇಕು. ಅವ್ರದ್ದೆಲ್ಲ ಊಟ ಆಗಿದೆ ಆಲ್ರೆಡಿ. ನಾನು ಇವಾಗ ಈ ದೋಸೆದು ಎಲ್ಲ ಗ್ಯಾಸೆಲ್ಲ ಆಫ್ ಮಾಡಿ ನಾನು ಊಟ ಮಾಡ್ತೀನಿ. ಮತ್ತು ರೈಸ್ ಯಾವ ರೀತಿ ಕಾಣಿಸ್ತದೆ ನೋಡಿ, ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿ ಟೇಸ್ಟ್ ಆಗಿದೆ. ಮತ್ತು ಇನ್ನೊಂದು ವೀಡಿಯೋ ಮೂಲಕ ಬರ್ತೀನಿ, ವ್ಲಾಗ್ ಒಂದಿಗೆ ಬರ್ತೀನಿ, ಓಕೆನಾ ಫ್ರೆಂಡ್ಸ್? ದೋಸೆ ಅಂದರೆ ನೋಡಿದ್ರು ನೋಡ್ಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಕೆಟ್ಟದಾಗಿ ಬಂದಿದೆ. ತುಂಬ ಬೇಜಾರಾಯಿತು, ಕಾಯ್ದು ಎಲ್ಲ ವೇಸ್ಟ್ ಆಯಿತು. ಇವಾಗ ಊಟ ಮಾಡಿ ಇಷ್ಟು ಪಾತ್ರೆ ತಿಕ್ಕಿ ನಾನು ನಿದ್ದೆ ಮಾಡ್ತೀನಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಇವರು ಇನ್ನೂ, ಅಯ್ಯೋ ರಾಮ, ಇಬ್ಬರು ನನ್ನ ಮಕ್ಕಳು ಇನ್ನೂ ಊಟ ಮಾಡೋದು ಮಾಡ್ತಾನೇ ಇದ್ದಾರೆ. ಹಸ್ಬೆಂಡ್ ಅವ್ರದ್ದು ಊಟ ಆಗಿದೆ, ಇವರು ಇವಾಗ ಊಟ ಮಾಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ನಾನು ಊಟ ಮಾಡ್ತೀನಿ.